ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೋ, ಏನಂದ್ರೆ ಕಂಪಲ್ಸರಿಯಾಗಿ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ದ್ವಿಚಕ್ರ ವಾಹನಗಳನ್ನು ಓಡಿಸ್ಬೇಕಂತೇಳಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಕೋಲಾರ ಜಿಲ್ಲಾ ಡಿಸ್ಟಿಕ್ ಆದ SP ಅವರಿಂದ ಒಂದು ಆರ್ಡರ್ ಮಾಡಿದರು. ಅದಕ್ಕೆ ಎಲ್ಲ ತಾಲೂಕಿನ ಸಹ ಯುವಕರು ಮತ್ತು ರೈತರು ಮತ್ತು ಸಾರ್ವಜನಿಕರು ಎಲ್ಲರೂ ಕಂಪಲ್ಸರಿಯಾಗಿ ಹೆಲ್ಮೆಟ್ ಹಾಕೊಂಡು ರಸ್ತೆಯಲ್ಲಿ ಓಡಾಡ್ಬೇಕಂತೇಳಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇರೋಂಥ ಫುಲ್ ಹೆವಿ ಟ್ರಾಫಿಕ್ ಆಗ್ತಾ ಇದೆ. ಅದರಲ್ಲೂ ಮಳೆ ಬೀಳೋದಾಗ್ಲಿ, ಒಂದು ಯಾವುದೇ ಪ್ರಾಬ್ಲಮ್ ಇರುತ್ತೆ, ಹೆಲ್ಮೆಟ್ ಇದ್ರೆ ಯಾವುದೇ ತೊಂದರೆ ಆಗಲ್ಲ. ಯಾಕಂದ್ರೆ ನಮ್ಮ ಯುವಕರಲ್ಲಿ ಒಂದು ಮನವಿ ಮಾಡೋದಂದ್ರೆ, ಇವತ್ತು ಹೋಗೋವಾಗ ಒಂದು ಸ್ಪೀಡ್ ಅಂತ ಲಿಮಿಟ್ ಅಂತ ಇರಬೇಕು. ಯಾಕಂದ್ರೆ ಸ್ಪೀಡು ಜಾಸ್ತಿ ಆದಂಗಂತ ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕಂಪಲ್ಸರಿ ಆಗಿ ನಮ್ಮ ರೈತ ಬಾಂಧವರಲ್ಲಿ ಒಂದು ಹೆಲ್ಮೆಟ್ ಹಾಕೊಂಡೆ ಮಾರ್ಕೆಟ್ಗೂ ಬರಬೇಕು, ಮಾರ್ಕೆಟಿಂದ ಹೋಗೋ ಕೂಡ ಸಹ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮ ನಂಬ್ಕೊಂಡು ನಮ್ಮ ಫ್ಯಾಮಿಲಿ ನಮ್ಮ ಮೇಲೆ ಒತ್ತಡದಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಕಂಪಲ್ಸರಿ ನಾವು ಹೆಲ್ಮೆಟ್ ಹಾಕೊಂಡು ದ್ವಿಚಕ್ರ ವಾಹನವನ್ನು ಓಡಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದೀನಿ. ಯಾಕಂದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಎಲ್ಲ ಒಂದು ಅಲ್ಲಿ ಅಲ್ಲಿ ಮನೆ ಮನೆಗೂ ಒಂದು ಪಾಂಪ್ಲೆಟ್ ಅನ್ನು ಹಂಚಿದ್ದಾರೆ. ಯಾಕಂದ್ರೆ ಕಂಪಲ್ಸರಿ ಎಲ್ಲ ಇದು ಚಾನಲ್ ಅಲ್ಲಿ ಕೂಡ ಪ್ರಚಾರ ಮಾಡಿದ್ದಾರೆ, ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಅಂತೇಳಿ. ಅವರು ಪೊಲೀಸ್ಗೆ ಸಹಕರಿಸಬೇಕು, ಎಲ್ಲರೂ ಸಾರ್ವಜನಿಕರು ಮತ್ತು ಎಲ್ಲರೂ ಸಹಕರಿಸಬೇಕು. ಯಾಕಂದ್ರೆ ಅವ್ರು ನಮಗ್ ತೊಂದರೆ ಆಗ್ಬಾರ್ದು ಅಂತ ನಮ್ಗೆ ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಯಾರಿಗೆ ತೊಂದರೆ ಆಗ್ಬಾರ್ದು, ಯುವಕರಾಗ್ಲಿ, ಒಂದು ರೈತರಾಗ್ಲಿ, ಸಾರ್ವಜನಿಕರಾಗ್ಲಿ, ಎಲ್ಲ ನಮ್ಮ ಜನತೆಗೆ ಒಳ್ಳೆ ಅವಕಾಶ, ಒಳ್ಳೆ ಒಂದು ಇದು ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಇವತ್ತು ಒಂದು ಪೊಲೀಸ್ ಇಲಾಖೆಗೆ ಎಲ್ಲರೂ ಸಹಕರಿಸಿ, ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದು ಅವ್ರು ಹೇಳಿದ ಮಾಡಿದಂತ ಒಂದು ಒಳ್ಳೆ ಕೆಲಸಕ್ಕೆ ಅವ್ರನ್ನ ಸಹಕರಿಸಿ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಿಸ್ಬೇಕಂತೇಳಿ. ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೇ ಒಂದು ಇದಕ್ಕೆ ರಾಜಕೀಯ ಅಂತಿರಲ್ಲ. ಯಾಕಂದ್ರೆ ನಮ್ಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಇವ್ರು ಗೊತ್ತು ಅಂತ ಪೊಲೀಸ್ ಅವ್ರಿಗೆ ಒತ್ತಡ ಹಾಕೋದು ಅದು ಬೇಡ. ಯಾಕಂದ್ರೆ ನಮಗೋಸ್ಕರ ಅವ್ರು ಮಾಡ್ತಾ ಇರೋದು. MLA ಅವ್ರು ಸಹ ಕೂಡ ಹೇಳಿದ್ದಾರೆ, ಇದು ನಮಗೆ ಒಳ್ಳೇದಾಗತ್ತೆ ಇಂತ ಮಾಡೋದು. MP ಆಗ್ಲಿ ಇದೇ ಮಾತು ಹೇಳ್ತಾ ಇದ್ದಾರೆ, ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಿಸ್ರಿ, ನಮ್ಮ ಇದೊಂದು ಇದ್ ಮಾಡಿ ನಾವು ಇದ್ ಮಾಡ್ಕೋಬೇಕು ಅಂತೇಳಿ ಒಂದು ಎಲ್ಲಾ ಇದ್ರಲ್ಲೂ ಕೂಡ ಸಹ ಎಲ್ಲರೂ ಸಹಕರಿಸ್ತಾರೆ. ನೀವು ಕೂಡ ಅದೇ ತರ ಎಲ್ಲರೂ ನಮ್ಮ ಮುಳಬಾಗಿಲು ತಾಲೂಕು ಜನತೆಗಳು ಮತ್ತು ಡಿಸ್ಟ್ರಿಕ್ಟ್ನ ಎಲ್ಲರೂ ಕೂಡ ಸಹ ಒಂದು ಈ ತರ ಒಂದು ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರು ಹೇಳಿದಂತ ಕಾನೂನು ಪ್ರಕಾರ ಅವ್ರಿಗೆ ನಮ್ಗೆ ಒಳ್ಳೇದಾಗತ್ತೆ. ಅದಕ್ಕೆ ಅವರು ಹೆಲ್ಮೆಟ್ ಹಾಕೊಂಡಿಲ್ಲ ಫೈನ್ ಹಾಕೋದು 1500 ಅಂತಲ್ಲ, ಅದಕ್ಕಂತ ಅಲ್ಲ, ನಮ್ಗೆ ನಮ್ ಸೇಫ್ಗೋಸ್ಕರ ನಮ್ಗೆ ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಇಂಥದ್ರಲ್ಲಿ ಒಳ್ಳೇದಾಗತ್ತೆ. ನಾವು ಕೂಡ ಇಲ್ಲಿ ಒಡ್ಡಳ್ಳಿಯಲ್ಲಿ ಉಚಿತವಾಗಿ ಹೆಲ್ಮೆಟ್ ಅನ್ನ ರೈತರಿಗೆ ಕೊಡೋದು ಒಂದು ಪ್ರೋಗ್ರಾಮ್ ಕೂಡ ಇದ್ ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳಲ್ಲಿ ಇಲ್ಲಿ ಒಂದು ರೈತರಿಗೆ ಬರುವಂತ ಎಲ್ಲರೂ ಬರೋವರಿಗೆ, ಮಾರ್ಕೆಟ್ ಬರೋ ಹೋಗೋರಿಗೆ ಹೆಲ್ಮೆಟ್ ಕೊಡೋ ಒಂದು ಉಚಿತವಾಗಿ ಕೊಡುವಂತ ಒಂದು ಪ್ರೋಗ್ರಾಮ್ ಕೂಡ ಮಾಡ್ತಾ ಇದ್ದೇವೆ. ಯಾಕೆ ಎಲ್ಲರೂ ನಮ್ಗೆ ಚೆನ್ನಾಗಿರ್ಬೇಕು. ರೈತರು ಒಂದು ಟೊಮಾಟೊ ಹಾಕೊಂಡ್ ಬರೋಕ್ಕಾಗ್ಲಿ ಹೋಗೋದಾಗ್ಲಿ ಅವರು ಬರೋ ಸೇಫ್ಟಿ ಬೇಕಂತೇಳಿ ನಾವು ಕೂಡ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.